ಓಕೆ ಸರ್, ಈಗ ಇದು ತೋರಿಸಿದ್ದು ಏನಂತಂದರೆ ಇದು ಕಂಪನಿ ಅಲ್ವಾ?
ಹ್ಞೂ
ಇಲ್ಲಿ ನಾವು ಈಗ ಕೂತಿದ್ದೀವಲ್ಲ, ಇದು ಯಾವ ಏರಿಯಾ ಇದು?
ಇದು ಈಗ ನಾವು ಕುಂತಿರೋದು ಅಕೌಂಟ್ಸ್ ಆ್ಯಂಡ್ ಅಡ್ಮಿನಿಸ್ಟ್ರೇಷನ್.
ಓಕೆ.
ಅದು ಇಲ್ಲಿ ಬಿಲ್ಲಿಂಗು, ನಮ್ಮ ಮಾರ್ಕೆಟಿಂಗ್ಸು, ಆಮೇಲೆ ಸ್ಟಾಕ್ಸು ಏನಿದೆ ಅದರ ಆಕ್ಟಿವಿಟೀಸ್ ಎಲ್ಲ ಇಲ್ಲಿ ನಡೆಯುತ್ತೆ.
ಹಾಂ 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 ಹ್ಞೂ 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 ಕಂಪ್ಲೀಟ್ ವ್ಯವಹಾರ ನಡೆಯುತ್ತೆ ಕಂಪ್ನಿದಲ್ಲಿ.
ಹಾಂ ಹಾಂ ಕಂಪ್ಲೀಟ್ ವ್ಯವಹಾರ, ಅಕೌಂಟ್ಸ್ ಏನಿದೆ ಎಲ್ಲ ಒಟ್ಟು ಕಂಪ್ನಿ ವ್ಯವಹಾರ ಎಲ್ಲ ಇಲ್ಲೇ ನಡೆಯೋದು.
ಹಾಂ. ಹ್ಞೂ ಹ್ಞೂ ಸೇಲ್ಸು ಎಲ್ಲ ಇಲ್ಲೇ.
ಹಾಂ, ಸೇಲ್ಸು, ಪರ್ಚೇಸು, ಅದೇ ಆಲ್ಮೋಸ್ಟ್ ಕಂಪ್ನಿ ವ್ಯವಹಾರ ಏನಿದೆ ಈ ಈ ರೂಮಲ್ಲೇ ನಡೆಯೋದೆಲ್ಲ.
ಹ್ಞೂ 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 ಓಕೆ ಓಕೆ ಹಾಂ ಹಾಂ
ಸೇಲ್ಸ್, ಸರ್ವೀಸ್, ಆಮೇಲೆ purchase, stocks, any one accounts related ಎಲ್ಲ ವರ್ಕ್ ಇಲ್ಲೇ ನಡೆಯೋದು.
ಹಾಂ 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 okay. ಈಗ ಒಬ್ಬ ಕಸ್ಟಮರು ತನ್ನ ಆರ್ಡ್ರನ್ನ ಕೊಡ್ತಾನಲ್ಲ, ಅದು ಇಲ್ಲಿಂದನೇ ಏನಂತಂದರೆ ಸ್ಟಾರ್ಟ್ ಆಗುವಂಥದ್ದಲ್ವಾ? ಆತ ಹೆಂಗೆ ಮಾಡ್ತಾನೆ?
ಹೌದೌದು.
ಡ್ರಾಯಿಂಗ್ ಕೊಟ್ಟಿರ್ತಾನ ಅಥವಾ ನೀವು ಡೆವಲಪ್ ಮಾಡ್ಕೋತೀರಾ?
ಇಲ್ಲ, ಡ್ರಾಯಿಂಗ್ ಏನು ನಾವು ಕೊಡಲ್ಲ.
ಹೆಂಗದು? ಹಾಂ.
ಅವ್ರಿಗೆ ಏನು ಬೇಕು ಅಂತ ಹೇಳಿದರೆ ನಾವೇ ಡ್ರಾಯಿಂಗ್ ಡೆವಲಪ್ಮೆಂಟ್ ಎಲ್ಲ ನಾವೇ ಮಾಡ್ತೀವಿ.
ಓಕೆ.
ಒಬ್ಬೊಬ್ರು ಇರ್ತಾರೆ, ನಮಗೆ ಇದೇ ಥರ ಬೇಕಂತ ಡ್ರಾಯಿಂಗ್ ಕೊಡೋರಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದರೆ ಅದು ಅದ್ರ ತಕ್ಕಂತೂ ಮಾಡ್ತೀವಿ.
ಹ್ಞೂ ಹ್ಞೂ
ಎನಿ ಫ್ಯಾಬ್ರಿಕೇಷನ್ ವರ್ಕು ಎಲ್ಲ ಕಂಪ್ಲೀಟ್ ಮಾಡ್ತೀವಿ, ಅದೆಲ್ಲ ಏನು ಇದಿಲ್ಲ.
ಹ್ಞೂ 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 ಹ್ಞೂ
ಇದು ನಮ್ಮದು main business networking and servers.
Okay okay okay.
ಅದೇ ಮೇನ್ ಕಾನ್ಸಂಟ್ರೇಷನ್ ನಾವು ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಅದು ಅದ್ರ ರಿಲೇಟೆಡ್ ವರ್ಕ್ ಏನಿದ್ರು ನಮ್ಮದೇ ಡಿಸೈನ್, ಓನ್ ಡಿಸೈನ್ ಇದೆ, ನಮ್ಮದೇ ಇದೆ, ಅದ್ರ ತಕ್ಕಂತೆ ನಾವು ಮಾಡ್ತೀವಿ.
ಹ್ಞೂ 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 ಹ್ಞೂ
ಅದು standard I S O standard ಥರ ಇರುತ್ತೆ, ಎಲ್ಲರಿಗೂ ಯೂಸ್ ಆಗುತ್ತೆ. ಅದು ನಾವು ರೆಗ್ಯುಲರ್ ನಮ್ಮ ಪ್ರೊಡಕ್ಷನ್ ಇರುತ್ತೆ.
ಓಕೆ.
ಅದೇ ಫ್ಯಾಬ್ರಿಕೇಷನ್ ವರ್ಕು ಬಂದರೂ ನಾನು ಮಾಡ್ತೀವಿ, ಇದು ಮಾಡಲ್ಲ ಅದು ಮಾಡಲ್ಲ ಅಂತಿಲ್ಲ.
ಸರಿ ಸರಿ.
Any one fabrication related work ಎಲ್ಲ ಡೆವಲಪ್ ಇತ್ತು, ಡಿಸೈನ್ ಡೆವಲಪ್ಮೆಂಟ್ ಎಲ್ಲ ಮಾಡಿ ವರ್ಕ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನು ನಮಗೆ ಈ ಥರ ಒಂದು ಏನೋ ಬೇಕಂತ ಹೇಳಿದ್ರೆ ಆ ಪ್ರಾಡಕ್ಟ್ ನಾವು ರೆಡಿ ಮಾಡ್ತೀವಿ.
ಹ್ಞೂ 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 ಓಕೆ ಓಕೆ.
ಹ್ಞೂ ಎಕ್ಸ್ ಆ ಥರ ಎಕ್ಸ್ಪೀರಿಯನ್ಸ್ ಎಲ್ಲ ಇದೆ.
ಹ್ಞೂ ಹ್ಞೂ
ಎಕ್ಸ್ಪೀರಿಯನ್ಸ್ ಹುಡುಗರು ಇದ್ದಾರೆ. ಆಮೇಲೆ ನಮ್ಮ ಹತ್ರ ದಿನಕ್ಕೊಂದು three hundred to four hundred normal box ಆದರೆ ಅಷ್ಟು ಮಾಡೋಷ್ಟು ಕೆಪಾಸಿಟಿ ಇದೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹಂಗಾಗಿ ಆಲ್ಮೋಸ್ಟ್ ಟೂ ಟೂ ತೌಸಂಡ್ ಫೋರ್ಟೀನಲ್ಲಿ ನಮ್ಮ ಕಂಪ್ನಿ ಅಂದರೆ ನಾನು ಓನ್ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಆದರೆ ಟೂ ತೌಸಂಡ್ ಸಿಕ್ಸ್ಟೀನ್ವರೆಗೂ ನನ್ನ ಹೆಸರಲ್ಲಿ ಕಂಪ್ನಿ ಇರಲಿಲ್ಲ, ಬೇರೆಯವ್ರ ಹೆಸರಲ್ಲಿತ್ತು.
ಹ್ಞೂ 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 ಹ್ಞೂ
ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಟ್ರೆಂಟೆಕ್ ಅಂತ ಒಂದು ಕಂಪ್ನಿನ ನಾವು ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಅವತ್ತಿಂದ ಒಳ್ಳೆ ಗ್ರೋತ್ ಆಗ್ತಾಯಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ, ಒಳ್ಳೆ all almost south India full ನಮ್ಮ ಪ್ರಾಡಕ್ಟು ಸೇಲ್ ಆಗ್ತಾಯಿದೆ.
ಓಕೆ. ಹ್ಞೂ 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 ಓಕೆ ಓಕೆ ಓಕೆ. ಇದು ಟ್ರೆಂಟೆಕ್ದು ಏನಂತಂದರೆ ಒಂದು ಹಿಸ್ಟರಿ ಅಂತ ಹೇಳ್ಬೋದು.
ಹಾಂ, ಇದು ಹಿಂದೆ ಇರೋದು ಹಿಸ್ಟ್ರಿ.
ಹ್ಞೂ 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 ಓಕೆ.
ಹಾಂ, ನಾವು ಆ್ಯಕ್ಚುಲಿ ಟ್ರೆಂಟೆಕ್ ಸ್ಟಾರ್ಟ್ ಮಾಡೋಕ್ಕೂ ಒಂದು ಪ್ರಾಬ್ಲಮ್, ಬೇರೆ ಹತ್ರ ಕೆಲಸ ಮಾಡ್ತಾಯಿದ್ವಿ.
ಹ್ಞೂ
ಅವರು ಇದರಿಂದ ಒಂದು ಸ್ವಲ್ಪ ಏನೋ ಮನಸ್ತಾಪ ಬಂದು ಈ ಕಂಪ್ನಿ ಸ್ಟಾರ್ಟ್ ಆಗಿದ್ದು.
ಓಕೆ.
ಹ್ಞೂ ಅದು ಸ್ಟಾರ್ಟ್ ಆಗಿದ್ದು ಇವತ್ತು ಒಂದು ಒಂದು ನಾಲ್ಕು ಜನಕ್ಕೆ ಗೊತ್ತಾದ ರೀತಿಯಲ್ಲಿ ಬೆಳೆದಿದೆ.
ಹ್ಞೂ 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 Okay okay.
ಹ್ಞೂ
ಹ್ಞೂ ಹ್ಞೂ ನೀವು ಹುಟ್ಟಿದ್ದು ಯಾವ ಊರು ಸರ್?
ನಾವು ಹುಟ್ಟಿದ್ದು ಹರಿಯ ದಾವಣಗೆರೆ ಡಿಸ್ಟಿಕ್ಕು, ಹರಿಹರ ತಾಲೂಕು, ಕಡರನಾಯಕನಹಳ್ಳಿ ಅಂತ ಒಂದು ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿದ್ದು.
ಹ್ಞೂ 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 ಹ್ಞೂ
ನಾನು ಓದಿದ್ದು I T I.
ಹ್ಞೂ
ದಾವಣಗೆರೆಯಲ್ಲಿ.
ಹ್ಞೂ ಹ್ಞೂ
ಅಪ್ರೆಂಟಿಸ್ಶಿಪ್ ಬಂದಿದ್ದು ಬೆಂಗಳೂರು ಬಿ ಎಚ್ ಎಲ್ ಅಲ್ಲಿ. ನನ್ನ ಅಪ್ರೆಂಟಿಸ್ಗೋಸ್ಕರ ನಾನು ಬೆಂಗಳೂರಿಗೆ ಬಂದು ಅಲ್ಲಿ ನನ್ನ ಅಪ್ರೆಂಟಿಸ್ಶಿಪ್ ಮುಗೀತು.
ಹ್ಞೂ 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 ಹ್ಞೂ
ಆಮೇಲೆ ನನ್ನ ಕೆರಿಯರ್ ಸ್ಟಾರ್ಟ್ ಆಗಿದ್ದು ನನ್ನ ಒಂದು ತಿಂಗಳಿಗೆ ಏಳ್ನೂರು ರೂಪಾಯಿಂದ ನನ್ನ ಕೆರಿಯರ್ ಸ್ಟಾರ್ಟ್ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ
ಆ, ಅಲ್ಲಿಂದ ಇವತ್ತು ಟೂ ತೌಸಂಡ್ ಲೆವೆನ್ವರೆಗೂ ಬೇರೆ ಹತ್ರ ಕೆಲಸ ಮಾಡಿ ಆ, ಅಲ್ಲಿ ಒಂದು ಮೂವತ್ತೈದರಿಂದ ನಲ್ವತ್ತು ಸಾವಿರ ಸಂಬಳನೂ ತೊಗೊಂಡಿದ್ದೀನಿ.
ಹ್ಞೂ
ಇಲ್ಲ ಅಂದರೆ ಏಳ್ನೂರು ರೂಪಾಯಿಂದ ಸ್ಟಾರ್ಟ್ ಆಗಿ ಆ ಸಂಬಳನೂ ತೊಗೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಅವಾಗ ಟೂ ತೌಸಂಡ್ ಫೋರ್ಟೀನಲ್ಲಿ ಮನಸ್ತಾಪ ಬಂದು ನಾನೇ ಓನಾಗಿ ಸ್ಟಾರ್ಟ್ ಮಾಡಿದ್ದು ಕಂಪ್ನಿನ.
ಓಕೆ.
ಕಂಪ್ನಿ ಸ್ಟಾರ್ಟ್ ಮಾಡೋಣ ಅಂತೇಳಿ ಹೊರಗೆ ಬಂದಿದ್ದು. ಆಮೇಲೆ ಯಾರೋ ಪಾರ್ಟ್ನರ್ ಆಗಿ ಮಾಡಿದ್ವಿ ಒಂದೂವರೆ ವರ್ಷ, ಅದು ಮತ್ತೆ ಅಡ್ಜಸ್ಟ್ ಆಗಿಲ್ಲ.
ಹ್ಞೂ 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 ಹ್ಞೂ
ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಾನೇ ಓನಾಗಿ ಕಂಪ್ನಿ ಸ್ಟಾರ್ಟ್ ಮಾಡಿದ್ದು.
ಹ್ಞೂ ಹ್ಞೂ ಓಕೆ.
ಆ ಕಂಪ್ನಿ ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ ಒಳ್ಳೆ ಗ್ರೋತ್ ಇದೆ.
ಹ್ಞೂ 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 ಹ್ಞೂ
ಆ, ಇದು trend tech industry ಅಂತ ಸೌತ್ ಇಂಡಿಯಾದಲ್ಲಿ ಒಂದು ಹೆಸರು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಆ ಹೆಸರು ಮಾಡೋಕ್ಕೂ ಆ, ನಮ್ಮ ಎಂಪ್ಲಾಯೀಸು ತುಂಬ ಕಷ್ಟಪಟ್ಟಿದ್ದಾರೆ.
ಹ್ಞೂ
ಯಾಕಂದರೆ ಒಬ್ಬರೇ ಮಾಡೋಂಥ ಒಂದು ಇದು ಅಲ್ಲ, ಎಲ್ಲರೂ ಒಗ್ಗಟ್ಟಿಂದ ಕೆಲಸ ಮಾಡಿದ್ರಿಂದ ಈ ಕಂಪ್ನಿ ಇಷ್ಟು ಗ್ರೋತ್ ಈ ಲೆವೆಲಿಗೆ ಬರೋಕ್ಕೆ ಕಾರಣ ಎಲ್ಲರೂ ನಮ್ಮ ಟೀಮ್ ವರ್ಕೇ ಇದಕ್ಕೆ ಕಾರಣ ಅಂತ ಹೇಳ್ಬೋದು.
ಹ್ಞೂ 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 ಓಕೆ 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 ಹ್ಞೂ ಹ್ಞೂ ಶಾಲೆ ಯಾವುದು ಸರ್? ಸರ್ಕಾರಿ ಶಾಲೆನಾ ನೀವು ಓದಿದ್ದು?
ಹಾಂ, ಕಡರನಾಯಕನಹಳ್ಳಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿದ್ದು ಒನ್ ಟು ಸೆವೆಂತು.
ಅದೇ ಹೇಳಿಲ್ಲ ನೀವು. ಹ್ಞೂ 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 ಓಕೆ.
ಅದಾದಮೇಲೆ ಏಯ್ಟ್ ಟು ಟೆಂತ್ವರೆಗೂ ತರಳುಬಾಳು ವಿದ್ಯಾಸಂಸ್ಥೆ ಹೊಳೆಸಿರಿಗೆರೆ ಅಂತ ಅಲ್ಲಿ ಓದಿದ್ದು.
ಹ್ಞೂ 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 ಹ್ಞೂ
ಅಲ್ಲಾದಮೇಲೆ ಪಿ ಯು ಸಿ ದಾವಣ ಚಿತ್ರದುರ್ಗ ದಾವಣಗೆರೆಯಲ್ಲಿ ಓದಿದ್ದು.
ಹ್ಞೂ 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 ಹ್ಞೂ
I T I ದಾವಣಗೆರೆಯಲ್ಲಿ ಓದಿದ್ದು. ಅದಾದ ನಂತರ ಅಪ್ರೆಂಟಿಸ್ಶಿಪ್ ಬೆಂಗಳೂರಿಗೆ ಬಂದಿದ್ದು. ಬೆಂಗಳೂರಿಗೆ ನೈಂಟಿ ನೈನಲ್ಲೇ ನಾನು ಬೆಂಗಳೂರಿಗೆ ಬಂದಿದ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಇಲ್ಲಿವರೆಗೂ ಬೆಂಗಳೂರಲ್ಲೇ ನನ್ನ ವಾಸ ಎಲ್ಲ, ಆ, ಬೆಂಗಳೂರಲ್ಲೇ ನನ್ನ ಜೀವನ ಎಲ್ಲ ನಡೆದಿದೆ ಇಲ್ಲಿವರೆಗೂ.
ಹ್ಞೂ ಹ್ಞೂ ಹ್ಞೂ
ಆ, ಒಂದು ಮೂವತ್ತೈದು ಜನಕ್ಕೆ ಕೆಲಸ, ನಾನೊಬ್ಬ ವರ್ಕರಾಗಿ ಬಂದು ಆ, ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿ ಇವತ್ತು ನಾನು ಒಂದು ಮೂವತ್ತೈದು ಜನಕ್ಕೆ ಒಂದು ಕೆಲಸ ಕೊಟ್ಟಿದ್ದೇನೆ ಅನ್ನೋದು ನನಗೆ ಒಂದು ಹೆಮ್ಮೆಯ ವಿಚಾರನೂ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾ ನನಗೆ ಅದರಿಂದ ತುಂಬ ಖುಷಿನೂ, ಆ, ಜೀವನ ಖುಷಿನೂ ಕೊಟ್ಟಿದೆ.
ಹ್ಞೂ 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 ಹ್ಞೂ
ಹಾಂ, ಆ ವಿಚಾರದಲ್ಲಿ ಏನು ನನಗೆ ಇದಾಗಿಲ್ಲ.
ಹ್ಞೂ
ಆ, ಒಳ್ಳೆ ಕಂಪ್ನಿ ಗ್ರೋತ್ ಜೊತೆಗೆ ನಾನು ಖುಷಿಯಾಗಿ ಕೆಲಸನೂ ಮಾಡ್ತಾ ಇರ್ತೀನಿ. ಈ ಎಲ್ಲ ಕೆಲಸಗಳು ನಾವು ಒಟ್ಟಿಗೆ ಮಾಡ್ತಾ ಇರ್ತೀವಿ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಎಲ್ಲ ಕೆಲಸನೂ ಅದರಿಂದನೂ ನಮ್ಗೆ ಒಳ್ಳೆ ಇದಾಗಿದೆ.
ಹ್ಞೂ ಹ್ಞೂ
ಆ, ನಮ್ಮ ಕಂಪ್ನಿಗೂ ಇದಕ್ಕೂ ನಮ್ಮ ಎಂಪ್ಲಾಯೀಸ್ಗೂ ಎಲ್ಲರಿಗೂ ಒಳ್ಳೆಯದಾಗಿದೆ company.
ಹ್ಞೂ ಹ್ಞೂ Okay. B H L ಬಿಟ್ಟ ನಂತರ ಏನಂತಂದರೆ ಯಾವ ಕಂಪ್ನಿಲಿ ಏನಂತಂದ್ರೆ ಕೆಲಸ ಮಾಡ್ತಿದ್ರಿ?
ನಾನು ಬಿ ಎಚ್ ಎಲ್ ಬಿಟ್ಟ ನಂತರ ವಿ ಆ ಕಂಪ್ನಿಯಲ್ಲಿ ಸೀಟ್ ಮೆಟಲ್ ವರ್ಕ್, ಅವ್ರದ್ದೆಲ್ಲ ಇಂಟೀರಿಯರ್ ವರ್ಕ್ ಇತ್ತು.
ಹ್ಞೂ
ಆಮೇಲೆ ಆಫೀಸ್ ಆಫೀಸ್ ವರ್ಕ್ಸ್ ಎಲ್ಲ ಮಾಡ್ತಿದ್ರು. ಅದು ಆ ಕಂಪ್ನಿಲಿ ಸೇರಿದೆ. ಅದು ಹತ್ತು ತಿಂಗಳು ನಾನು ಅಲ್ಲಿ ವರ್ಕ್ ಮಾಡಿದೆ. ಹತ್ತು ತಿಂಗಳು ವರ್ಕ್ ಮಾಡಿದಾಗ ಅದು ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ಇತ್ತು. ಅಲ್ಲಿಂದ ಅದು ಅಲ್ಲಿಗೆ ನೆಲಮಂಗಲ ಶಿಫ್ಟ್ ಆಯಿತು ಕಂಪ್ನಿ.
ಹ್ಞೂ
ನೆಲಮಂಗಲ ಶಿಫ್ಟ್ ಆದಾಗ ನನ್ನ ಪರ್ಸ್ನಲ್ ಪ್ರಾಬ್ಲಮಿಂದ ನನಗೆ ಅಲ್ಲಿ ಹೋಗೋಕ್ಕಾಗಲಿಲ್ಲ.
ಹ್ಞೂ
ಅದರಿಂದ ನಾನು ಮತ್ತು ನನಗೆ ರಾಜಾಜಿನಗರದಲ್ಲಿ ಸಿಂಕ್ರಾನ್ ಮಿಷಿನ್ ಟೂಲ್ಸ್ ಅಂತ ಒಂದು ಕಂಪ್ನಿಯಲ್ಲಿ ವೇಕೆಂಟ್ ಇದೆ ಅಂತ ನನಗೆ ಇನ್ಫಾರ್ಮೇಷನ್ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಹೋಗಿ ಮಾತಾಡಿದಾಗ ಅವರು ಆಯಿತು ಬನ್ನಿ ಅಂತೇಳಿ ನನಗೆ ಅವರು ಒಂದು ವರ್ಕ್ ಕೊಟ್ಟರು. ಅಲ್ಲಿ ನಾನು ಆಲ್ಮೋಸ್ಟ್ ಟೆನ್ ಇಯರ್ಸ್ ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸಿಂಕ್ರಾನ್ ಮೆಷಿನ್ ಟೂಲ್ಸ್ ಅಂತ ನಿಮಗೆ ತುಂಬ ಗೊತ್ತಿದೆ ಅದು.
ಹ್ಞೂ
ನನಗೆ ಟೂಲ್ ರೂಮ್ ಅಂದರೆ ತುಂಬ ಇಷ್ಟ ಅದು ವರ್ಕ್ ಮಾಡೋಕ್ಕೆ. ಅದರಿಂದ ಅಲ್ಲಿ ಮಾಡಿದೆ ಹತ್ತು ವರ್ಷ. ಅದಾದಮೇಲೆ ನಾನು ಹಿಂಗೆ ಒಬ್ಬ ಪಾರ್ಟ್ನರು ಮಾಡೋಣ ಅಂತೇಳಿ ಒಬ್ರು ಯಾರೋ ನನ್ನ ಕರ್ಕೊಂಬಂದರು.
ಹ್ಞೂ
ಕರ್ಕೊಂಬಂದ್ಮೇಲೆ ನನಗೆ ಇಲ್ಲ ಪಾರ್ಟ್ನರ್ ಆಗಿ ಬೇಡ, ನೀನು ಸಂಬಳ ಕೊಡ್ತೀನಿ ಅಂತೇಳಿ ಒಂದು ಮೂವತ್ತೈದು ಸಾವಿರ ಸಂಬಳ ಕೊಟ್ಟರು ಟೂ ತೌಸಂಡ್ ಲೆವೆನ್ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಲೆವೆನ್ನಿಂದ ಫೋರ್ಟೀನ್ವರೆಗೂ ನಾನು ಅಲ್ಲಿ ಕೆಲಸ ಮಾಡಿದೆ ಟೂ ತೌಸಂಡ್ ಫೋರ್ಟೀನಲ್ಲಿ.
ಹ್ಞೂ ಹ್ಞೂ
ಫೋರ್ಟೀನ್ ನಂತರ ನನಗೆ ಮನಸ್ತಾಪ ಬಂದರಿಂದ ಅವರು ನನ್ನ ಕಂಪ್ನಿ ಲಾಸ್ ಆಗ್ತಾಯಿದೆ ನಿನ್ನಿಂದ ಅಂತ ಒಂದು ಮಾತೇನೋ ಹೇಳಿದರು.
ಹ್ಞೂ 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 ಹ್ಞೂ
ಅವ್ರು ನನ್ನಿಂದ ನಿಮಗೆ ಕಂಪ್ನಿ ಲಾಸ್ ಆಗೋದು ಬೇಡ, ನಾನೇ ನಾಳೆಯಿಂದ ಬರಲ್ಲ ಅಂತೇಳಿ ನಾನೇ ಓನಾಗಿ ಮಾಡಬೇಕು ಅಂತ ಅಲ್ಲಿಂದ ಆಚೆ ಬಂದು ಹಿಂಗೆ ಪಾರ್ಟ್ನರಾಗಿ ಕೆಲಸ ಮಾಡೋಕ್ಕಂತ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ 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 ಹ್ಞೂ
ಆ ಪಾರ್ಟ್ನರಾಗಿ ಹತ್ತು ತಿಂಗಳಲ್ಲೇ ನನಗೆ ಆ ಪಾರ್ಟ್ನರ್ ಕೆಲಸ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ತರಲಿಲ್ಲ.
ಹ್ಞೂ
ಆದ್ದರಿಂದ ಮತ್ತೆ ನಾನು ಹೊರಗೆ ಬಂದು ಮತ್ತೆ ಊದ್ಬತ್ತಿ ಮಿಷಿನ್ನು ಮ್ಯಾನುಫ್ಯಾಕ್ಚರ್ ಮಾಡಬೇಕಂತ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಓಕೆ.
ಅದು ಒಂದು ಎಂಟತ್ತು ತಿಂಗಳಲ್ಲಿ ಅದು ಎಲ್ಲ ಮಿಷಿನ್ ಎಲ್ಲ ರೆಡಿ ಆಗಿ ಪ್ರೊಡಕ್ಷನ್ ತೆಗಿಬೇಕಂದ ಟೈಮಲ್ಲಿ ಆ ಮಿಷಿನ್ನು ಅಕಸ್ಮಾತ್ ಬೆಂಕಿ ಆಗಿಬಿಟ್ಟು ಕಂಪ್ನಿ ಸುಟ್ಟೋಗ್ಬಿಡ್ತು.
ಹ್ಞೂ ಹ್ಞೂ
ಕಂಪ್ನಿ ಸುಟ್ಟೋದ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ.
ಹ್ಞೂ
ಅದು ಅಲ್ಲಿವರೆಗೂ ನನ್ನ ಹೆಸರಲ್ಲಿ ಯಾವುದೂ ಇರಲಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ಟು ನನ್ನ ಕಂಪ್ನಿ ಸುಟ್ಟೋದಾಗ ತುಂಬ ಬೇಜಾರಾಯಿತು. ಬೇ ನಾನು ಬೇರೆ ಹೆಸರಲ್ಲಿ ಮಾಡಬಾರ್ದು, ನನ್ನ ಹೆಸರಲ್ಲಿ ಏನಾಗಲಿ ಅಂತ ಮಾಡ್ಬೇಕಂತೇಳಿ ಈ trend tech industries ಅಂತ ಕಂಪ್ನಿನ ನನ್ನ ಹೆಸರಲ್ಲಿ ಅವಾಗ ಸ್ಟಾರ್ಟ್ ಮಾಡಿದ್ದು.
ಹ್ಞೂ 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 ಹ್ಞೂ
ಸ್ಟಾರ್ಟ್ ಮಾಡಿದಾಗ ತುಂಬ ಪ್ರಾಬ್ಲಮ್ ಇತ್ತು ನನಗೆ. ಅಲ್ಲಿ ಏನು ತರಬೇಕು, ಪರ್ಚೇಸ್ ಮಾಡಬೇಕು, ಎಲ್ಲಿ ಸೇಲ್ ಮಾಡಬೇಕು, ಏನು ಅಂತ ನನಗೇನು ಅಷ್ಟು, ಯಾಕಂದರೆ ನಾನು ಮಾಡಿದ್ದು ಟೂಲ್ ರೂಮು, ಇದು sheet metal work.
ಹ್ಞೂ ಹ್ಞೂ ಹ್ಞೂ
Sheet metal ವರ್ಕಿಗೂ ಟೂಲ್ ರೂಮ್ಗೆ ತುಂಬ ಡಿಫ್ರೆನ್ಸ್ ವೇ ಇತ್ತು.
ಓಕೆ.
ಅದರಿಂದ ನಮಗೆ ಎಲ್ಲಿ ಏನು ಪರ್ಚೇಸ್ ಮಾಡಬೇಕು, ಏನು ಸೇಲ್ ಮಾಡಬೇಕು ಅನ್ನೋದು ಒಂದು ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ ಏಯ್ಟ್ ಮಂತ್ ತುಂಬ ಪ್ರಾಬ್ಲಮಲ್ಲಿ ನಾನು ಇದು ಕಳೆದೆ.
ಹ್ಞೂ
ಅವಾಗ ಒಂದು ವೇ ಸಿಕ್ತು. ಅವಾಗ ಹಿಂಗೆ ಮಾರ್ಕೆಟ್ ಮಾಡೋದು, ಕ ನೈಟ್ ಕೆಲಸ ಮಾಡೋದು ಎಲ್ಲ ಮಾಡಿ ಒಂದು ವೇ ಸಿಕ್ತು ನನಗೆ.
ಹ್ಞೂ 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 ಹ್ಞೂ
ಅವತ್ತು ಯಾವ್ದು ಮಾಡ್ಬೇಕನ್ನೋದು ಐಡಿಯಾ ಇರಲಿಲ್ಲ.
ಹ್ಞೂ
ಮಾಡುವಾಗ ಇದು ಮಾಡಿದರೆ ಒಳ್ಳೆಯದು ಅಂತೇಳಿ ಒಂದು ಯಾರೋ ಗೈಡ್ ಮಾಡಿದರು.
ಹ್ಞೂ
ಈ ಅವತ್ತಿನ ಸ್ಥಿತಿಯಲ್ಲಿ ನೆಟ್ವರ್ಕು ಸ್ಟಾರ್ಟ್ ಆಗಿತ್ತು.
ಹ್ಞೂ ಹ್ಞೂ
ನೆಟ್ವರ್ಕಿಗೆ ಈ ಥರ ಬೇಡಿಕೆ ತುಂಬ ಜಾಸ್ತಿ ಇದೆ ಅಂತೇಳಿ ಆ ಟೈಮಲ್ಲಿ ನಾನು ಅದನ್ನೇ ಆಯ್ಕೆ ಮಾಡ್ಕೊಂಡು ನೆಟ್ವರ್ಕಿಂಗ್ ರಿಲೇಟೆಡ್ ವರ್ಕ್ ಮಾಡೋಕತ್ತಿದ್ದೆ.
ಹ್ಞೂ ಹ್ಞೂ
ಅವಾಗಿಂದ ಇವತ್ತವರೆಗೂ ಒಳ್ಳೆ ಗ್ರೋತ್ ಆಗಿದೆ.
ಓಕೆ.
ನಾವು ಇಬ್ಬರಾಗಿ ಸ್ಟಾರ್ಟ್ ಮಾಡಿದ್ದು ಆರು ಜನ ಆಯಿತು, ಆರು ಜನ ಆಗಿದ್ದು ಹತ್ತು ಜನ ಆಯಿತು, ಹತ್ತು ಜನ ಆಗಿದ್ದು ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಇವಾಗ ಮೂವತ್ತೈದು ಜನ ನಮ್ಮ ಹತ್ರ ಕೆಲಸ ಮಾಡುವಂಥ ಎಂಪ್ಲಾಯೀಸ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಗ್ರೋತ್ ಆಗಿದೆ ಆಲ್ಮೋಸ್ಟು ಏಯ್ಟ್ ಇಯರ್ಸಲ್ಲಿ.
ಓಕೆ.
ನಮ್ಮ ಒಟ್ಟು ಓನ್ ಸ್ಟಾರ್ಟ್ ಮಾಡಿದ್ದು ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಯಿತು ಇಲ್ಲಿವರೆಗೂ.
ಹ್ಞೂ ಹ್ಞೂ ಹ್ಞೂ
ಹಾಂ, ಒಳ್ಳೆ ಗ್ರೋತ್ ಇದೆ. ನಾವು ಅದ್ರ ಬಗ್ಗೆ ಇದು ಮಾಡೋಕ್ಕಾಗಲ್ಲ, ಯಾಕಂದರೆ ಆರು ಜನ ಇದ್ದಿದ್ದು ಮೂವತ್ತೈದು ಜನ ಆಗಿದ್ದಾರೆ ಅಂದರೆ ಅದಕ್ಕೆ ನಾವು ಇದನ್ನೆಲ್ಲ ಹೇಳೋಕ್ಕಾಗಲ್ಲ.
ಹ್ಞೂ
ಅಷ್ಟು ಒಬ್ಬ ಎಂಪ್ಲಾಯಿಯಾಗಿ ಬಂದಾನೆ ಇವತ್ತು ಒಂದು ಕಂಪ್ನಿ ಕಟ್ಟಿ ಇದು ಮಾಡಿದ್ದಾರೆ ಅನ್ನೋದು, ಅದು ಒಂದು ಬೆಂಗಳೂರಲ್ಲಿ ಅಂತ ಒಂದು ಏರಿಯಾದಲ್ಲಿ ಅದು ತುಂಬ ನನಗೆ ಹೆಮ್ಮೆನೂ ಆಗ್ತಾಯಿದೆ.
ಹ್ಞೂ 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 ಹ್ಞೂ
ಅದ್ರ ಬಗ್ಗೆ ಯಾವುದು ಇದು ಏನಿಲ್ಲ.
ಹ್ಞೂ
ನನಗೆ ಮನಸ್ಸು ಸಂತೋಷನೂ ತುಂಬ ಕೊಡ್ತಾಯಿದೆ ಈ ಕಂಪ್ನಿಯಿಂದ.
ಓಕೆ.